ಮಂಡ್ಯದ ನಾಗಮಂಗಲದಲ್ಲಿ ಶುರುವಾಯ್ತಾ ದೆವ್ವದ ಕಾಟ. ಬೈಕ್ ಸವಾರನಿಗೆ ದೆವ್ವ ಕಾಣಿಸ್ಕೊಳ್ತಂತೆ. ಆತನಿಗೆ ಕಾಣಿಸಿಕೊಂಡಂತಹ ದೆವ್ವದ ವಿಡಿಯೋವನ್ನ ಮಾಡಿದಂತಹ ಆತ ಅದನ್ನ ವೈರಲ್ ಮಾಡಿದ್ದಾನೆ. ವಿಡಿಯೋ ನೋಡಿ ರಸ್ತೆಯಲ್ಲಿ ಓಡಾಡೋದಕ್ಕೆ ಜನ ಹೆದರಿದ್ದಾರೆ, ಸಹಜ ಕೂಡ. ಇಂತಹ ವಿಡಿಯೋ ನೋಡಿದ್ರೆ ಯಾರಿಗೆ ತಾನೇ ಭಯ ಆಗಲ್ಲ. ದೆವ್ವ ಇದೆ ಅಂತ ಹೇಳ್ದವನಿಗೆ ಈಗ ಪೊಲೀಸರೇ ಭೂತ ಬಿಡಿಸಿದ್ದಾರೆ. ಅಂತಹ ಒಂದು ಬೆಳವಣಿಗೆ ಮಂಡ್ಯದ ನಾಗಮಂಗಲದಲ್ಲಾಗಿರುವಂಥದ್ದು. ದೆವ್ವ ಇದೆ ಅಂತ ವಿಡಿಯೋದಲ್ಲಿ ಕಥೆ ಕಟ್ಟಿದ್ದ. ಪೊಲೀಸ್ ಫ್ಯಾಕ್ಟ್ ಚೆಕ್ನಿಂದ ಅಸಲಿಯತ್ ಏನು ಅನ್ನೋದು ಬಯಲಾಯಿತು. ದೆವ್ವ ಇದೆ ಅಂತ ವಿಡಿಯೋದಲ್ಲಿ ಕಥೆ ಕಟ್ಟಿದವನಿಗೆ ಪೊಲೀಸರೇ ಪೂಜೆ ಮಾಡಿದ್ದಾರೆ, ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. ಆಗ ಆತನ ವಿಡಿಯೋದ ಅಸಲಿಯತ್ ಏನು ಅನ್ನೋದು ರಿವೀಲ್ ಆಗಿದೆ. ಲೈಕ್ಸ್ ವ್ಯೂಸ್ಗಾಗಿ ಪ್ರೇತಾತ್ಮದ ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡಿದ ಆತ. Nagamangala ದ ದೇವಲಾಪುರ ಹ್ಯಾಂಡ್ ಪೋಸ್ಟ್ ಬಳಿ ಪ್ರೇತಾತ್ಮ ಅಂತ ವಿಡಿಯೋ ಆತ ಮಾಡಿದಂತಹ ವಿಡಿಯೋದ ಸ್ಕ್ರೀನಲ್ಲಿ ನೀವು ಅದನ್ನ ನೋಡ್ತಾ ಇದ್ದೀರಿ. ಎಡಿಟ್ ಮಾಡಿ ಈ ರೀತಿ ಪೋಸ್ಟ್ ಹಾಕದ, ಫೇಕ್ ವಿಡಿಯೋ ಅಪ್ಲೋಡ್ ಮಾಡಿದ್ದ Nagamangala ದ ಗೋಪಿ ಈ ರೀತಿ ಫೇಕ್ ವಿಡಿಯೋ ಮಾಡಿ ಅದನ್ನ ವೈರಲ್ ಮಾಡ್ದ. ವೈರಲ್ ಆಗ್ತಾ ಇದ್ದ ಹಾಗೆ ಠಾಣೆಗೆ ಆತನನ್ನ ಕರೆಸ್ತಾರೆ ಪೊಲೀಸರು. ಫೇಕ್ ವಿಡಿಯೋ ಹಂಚಿಕೊಂಡಿದ್ದಾಗಿ ಆಗ ಪೊಲೀಸರ ವಿಚಾರಣೆಯ ಸಂದರ್ಭದಲ್ಲಿ ಗೋಪಿ ಹೇಳ್ತಾನೆ, ತಪ್ಪೊಪ್ಪಿಗೆ ವಿಡಿಯೋ ಬಿಡುಗಡೆ ಮಾಡಿ ಜನರಲ್ಲೀಗ ಜಾಗೃತಿ ಕಾರ್ಯವನ್ನು ಕೂಡ ಮಾಡಲಾಗಿದೆ.
ತಮ್ಮ ಫೇಸ್ಬುಕ್ ಐಡಿಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀರಿ.
ಸರ್, ಇದು ಒಂದು ವಿಡಿಯೋ ವಾಟ್ಸಪ್ ಗ್ರೂಪಲ್ಲಿ ಬಂದಿತ್ತು ಸರ್. ನನಗೆ ಗೊತ್ತಿಲ್ಲದಲ್ಲೇ ಕಣ್ತಪ್ಪಿನಿಂದ ಅದನ್ನ ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ ಸರ್. ಅದು ಸತ್ಯಕ್ಕೆ ದೂರವಾದ ವಿಡಿಯೋ ಸರ್ ಅದು.
ಎಲ್ಲಿ ವಿಚಾರ ಅದು?
Sir, Devalapura hand post sir. Devalapura hand post video ಅದು ಬಂದಿತ್ತು ಸರ್. ಅದು ಸುಳ್ಳು, ಫೇಕ್ ವಿಡಿಯೋ ಸರ್ ಅದು.
ವಿಡಿಯೋನ ಸತ್ಯ ಇದೆಯಾ?
ಇಲ್ಲ ಸರ್, ಸುಳ್ಳು, ಫೇಕ್ ವಿಡಿಯೋ ಸರ್.
ಮತ್ತೆ ಯಾಕೆ ಫಾರ್ವರ್ಡ್ ಮಾಡಿದ್ರಿ ನೀವು?
ಸರ್, ಗೊತ್ತಿಲ್ಲದಲ್ಲೇ ಕಣ್ತಪ್ಪಿನಿಂದ ಹಾಕ್ಬಿಟ್ಟಿದ್ದೀನಿ ಸರ್, ಫಾರ್ವರ್ಡ್ ಮಾಡ್ಬಿಟ್ಟಿದ್ದೀನಿ ಸರ್.
ಸಾರ್ವಜನಿಕರಿಗೆ ಏನಂತ ಹೇಳ್ತೀರಿ ನೀವು?
ಸಾರ್ವಜನಿಕರು ಯಾರು ಎದುರುವಂತ ಅವಶ್ಯಕತೆ ಇಲ್ಲ. ಇದೊಂದು ಫೇಕ್ ವಿಡಿಯೋ ಸರ್, ನಂಬೇಡಿ. ಇದೊಂದು ಫೇಕ್ ವಿಡಿಯೋ, ಯಾರು ಈ ವಿಡಿಯೋನ ನಂಬೇಡಿ.
ಈಗಾಗಲೇ
ನಾನು ವಿಡಿಯೋಗಳು ಕೂಡ ಡಿಲೀಟ್ ಮಾಡಿದ್ದೀನಿ. Nagamangala ಗ್ರಾಮಾಂತರ ಪೊಲೀಸ್ ಸ್ಟೇಷನ್, ಪೊಲೀಸ್ ಠಾಣೆಯಲ್ಲೂ ನನ್ನ ಹೇಳಿಕೆ ಸಹ ಕೊಟ್ಟಿದ್ದೀನಿ.
ಆಯ್ತು. ಈ ರೀತಿ ಮತ್ತೆ ಪುನರಾವರ್ತನವಾಗಿ ಎಲ್ಲೂ ಕೂಡ ವಿಡಿಯೋಗಳನ್ನ
ಖಂಡಿತ ಮಾಡಲ್ಲ ಸರ್, ಮಾಡಲ್ಲ ಸರ್, ಖಂಡಿತ ಸರ್.
ಅಪ್ಲೋಡ್ ಮಾಡಬಾರ್ದು. ಯಾವುದೋ ಒಂದು.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮಂಡ್ಯ ಪ್ರತಿನಿಧಿ ನಂದನ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಂದನ್, ಕಥೆ ಕಟ್ಟಿದವನಿಗೇನೆ ಭೂತ ಬಿಡಿಸ್ಬಿಟ್ರ ಪೊಲೀಸರು? ಗೊತ್ತಿಲ್ಲ, ಕಣ್ತಪ್ಪಿನಿಂದ ಈ ರೀತಿ ಮಾಡದೆ ಅಂತ ಬೇರೆ ಸಬೂಬ್ ಕೊಡ್ತಾ ಇದ್ದಾನೆ ಗೋಪಿ.
ವೀಣಾ, ಖಂಡಿತವಾಗ್ಲೂ ಕೂಡ ಇವತ್ತಿನ ಜನರು ಎಲ್ಲರೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಮುಳುಗೋಗಿದ್ದಾರೆ. ಜನರನ್ನ ಅಟೆನ್ಷನ್ ತಗೊಳ್ಳೋದಕ್ಕೆ, ಅವರಲ್ಲಿ ಲೈಕ್ಸ್ ವ್ಯೂಸ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಮಾಡಬಾರದ ಕೆಲಸಗಳನ್ನ, ಆ ವಿಡಿಯೋಗಳನ್ನ ನಾವೇನು ಸಂದೇಶ ಕೊಡ್ತೀವಿ ಅನ್ನೋ ಒಂದು ಯೋಚನೆಯನ್ನು ಕೂಡ ಮಾಡದೆ ಏಕ್ದಮ್ ಹಂಚುವಂಥ ಕೆಲಸವನ್ನ ಇವತ್ತಿನ ಜನರು ಮಾಡೋದ್ರಲ್ಲಿ ಬ್ಯುಸಿಯಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ Nagamangala ದಲ್ಲಿ ಒಂದೆರಡು ಮೂರು ದಿನದ ಹಿಂದೆ ಒಂದು ಸಾಕಷ್ಟು ವೈರಲ್ ಆಗುತ್ತೆ ಒಂದು ವಿಡಿಯೋ. ಬೈಕ್ ಸವಾರಿಗೆ Nagamangala ದ ದೇವಲಾಪುರದ ಹ್ಯಾಂಡ್ ಪೋಸ್ಟ್ ಬಳಿ ಒಂದು ದೆವ್ವ ಕಾಣಿಸ್ಕೊಂಡಿದೆ, ಅಲ್ಲಿ ಓಡಾಡುವಂತಹ ವ್ಯಕ್ತಿಗಳಿಗೆ ಒಂದು ವ್ಯಕ್ತಿಗೊಬ್ಬನಿಗೆ ಹೊಡೆದಿದೆ ಅನ್ನುವಂಥ ರೀತಿಯಲ್ಲಿ ಒಂದು ವಿಡಿಯೋವನ್ನು ಎಡಿಟ್ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಆ Nagamangala ಟೌನ್ ನಿವಾಸಿ ಗೋಪಿ ಅನ್ನುವಂಥವ್ರು ಹಂಚ್ಕೊಳ್ತಾರೆ. ಇದನ್ನ ಸ್ವತಃ ನೋಡಿದೀನಿ ಅನ್ನುವಂಥ ರೀತಿಯಲ್ಲಿ ಅವರ ಪೋಸ್ಟ್ ಕೂಡ ಇರುತ್ತೆ. ಅದನ್ನ Nagamangala ದ ಜನರೆಲ್ಲರೂ ಕೂಡ ಬಹುತೇಕರು ನಂಬ್ತಾರೆ. ಆ ರಸ್ತೆಯಲ್ಲಿ ಓಡಾಡೋದಕ್ಕೂ ಕೂಡ ಭಯ ಬೀಳುವಂಥದ್ದು. ಅಂದ್ರೆ ಅಷ್ಟರ ಮಟ್ಟಿಗೆ ಆ ವಿಡಿಯೋ ಎಡಿಟ್ ಆಗಿರುತ್ತೆ. Nagamangala ದಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗುತ್ತೆ, ಎಲ್ಲೋ ದೆವ್ವದ ಸಂಚಾರ ಇದೆಯೇನೋ ಅನ್ನುವಂಥ ಅಷ್ಟರ ಮಟ್ಟಿಗೆ ಆ ವಿಡಿಯೋ ಆ ಕ್ಷೇತ್ರದಾದ್ಯಂತ ವೈರಲ್ ಆಗುವಂಥದ್ದು. ಆ ಬೆನ್ನಲ್ಲೇ ಪೊಲೀಸರು ಕೂಡ ಅಲರ್ಟ್ ಆಗ್ತಾರೆ, ಒಂದು ಫ್ಯಾಕ್ಟರ್ ಚೆಕ್ಕನ್ನು ನಡೆಸೋದಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ವಿಡಿಯೋ ಹಂಚ್ಕೊಂಡವ್ರನ್ನ ಯಾರು ಈ ಗೋಪಿ ಇರ್ತಾನೆ ಆತನನ್ನ ಠಾಣೆಗೆ ಕರೆಸಿ ವಿಚಾರಣೆಯನ್ನು ಕೂಡ ಮಾಡೋದಕ್ಕೆ ಮುಂದಾಗ್ತಾರೆ. ಆಗ ಅದು ಫೇಕ್ ವಿಡಿಯೋ ಅನ್ನುವಂಥ ಮಾಹಿತಿ ಬಯಲಾಗುವಂಥದ್ದು. ಆತನೇ ಠಾಣೆಗೆ ಬಂದಂಥ ಸಂದರ್ಭದಲ್ಲಿ ತಪ್ಪುಕೊಳ್ತಾನೆ, ಅದು ಫೇಕ್ ವಿಡಿಯೋ, ಅದನ್ನ ಯಾರು ನಂಬೋದಕ್ಕೆ ಹೋಗ್ಬೇಡಿ, ಕಣ್ತಪ್ಪಿನಿಂದ ಆ ವಿಡಿಯೋವನ್ನು ಹಂಚ್ಕೊಂಡೆ ಅನ್ನುವಂಥ ಉತ್ತರವನ್ನು ಕೂಡ ಕೊಡುವಂಥದ್ದು. ಸದ್ಯ ಆ ವಿಡಿಯೋ ವೈರಲ್ ಆದ ನಂತರದಲ್ಲಿ ಒಂದು ಸಾಕಷ್ಟು ಭಯದ ವಾತಾವರಣ ಆ ರಸ್ತೆಯಲ್ಲಿ ಓಡಾಡುವಂಥ ಜನರಲ್ಲಿ ನಿರ್ಮಾಣ ಆಗಿತ್ತು. ಅದನ್ನು ಹೋಗ್ಲಾಡಿಸುವಂಥ ನಿಟ್ಟಿನಲ್ಲಿ Nagamangala ಪೊಲೀಸರು ಕೂಡ ಪ್ರಯತ್ನ ಮಾಡಿದ್ದಾರೆ. ಫ್ಯಾಕ್ಟ್ ಚೆಕ್ ಅನ್ನು ನಡೆಸಿ ನಿಜವಾದ ಸತ್ಯಾಸತ್ಯತೆಯನ್ನು ಕೂಡ ಇದೀಗ ಬಯಲ್ಗೆಳೆದಿರ್ತಕ್ಕಂಥದ್ದು. ಆ ಫೇಕ್ ವಿಡಿಯೋ ಹಂಚಿದಂಥ ಆ ಗೋಪಿಯನ್ನ ಕರೆದು ಬುದ್ಧಿವಾದ ಹೇಳಿ ಮುಂದೆ ಈ ರೀತಿ ಮಾಡದೇ ಇರೋ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೂಡ ನೀಡಿ ಕಳಿಸಿರ್ತಕ್ಕಂಥದ್ದು. ಸದ್ಯ ವೈರಲ್ ಆದ ವಿಡಿಯೋ ಅದು ನಕಲಿ ಎನ್ನುವಂಥದ್ದು ಇದೀಗ ಬಯಲಾಗಿರ್ತಕ್ಕಂಥದ್ದು. ವೀಣಾ.
Thank you Nandan.
ಇದು Asianet news network ಪ್ರಸ್ತುತಿ.